ನಮಸ್ಕಾರ ಪ್ರಿಯ ವೀಕ್ಷಕರೇ. ಡಿಬಾಸ್ ದರ್ಶನ್ ಅವರ ಗ್ರಾಚಾರ ಯಾಕೋ ನೆಟ್ಟಿಗಿಲ್ವೇನೋ ಅನ್ನುವ ಅನುಮಾನ ನಮಗೆ ಕಾಡ್ತಾ ಇದೆ. ಸದ್ಯ ಹೆಲ್ತ್ ಗ್ರೌಂಡ್ಸ್ ಮೇಲೆ ಬೇಲ್ ಮೇಲಿದ್ದಾರೆ. ಆದರೆ ಸುಪ್ರೀಂ ಕೋರ್ಟಲ್ಲಿ ಆಗ್ತಿರೋ ಡೆವಲಪ್ಮೆಂಟ್ ನೋಡಿದ್ರೆ ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನುವಂತಹ ಕಷ್ಟಕ್ಕೆ, ಸಂದಿಗ್ಧಕ್ಕೆ ದರ್ಶನ್ ಸಿಕ್ಕಾಕೊಂಡಿದ್ದಾರೆ. ಅವರ ನೆತ್ತಿಯ ಮೇಲೆ ನ್ಯಾಯಾಲಯದ ತೂಗುಗತ್ತಿ ಅತ್ತಿಂದಿತ್ತ ಇತ್ತಿಂದತ್ತ ತೇಲಾಡ್ತಾ ಇದೆ, ಓಲಾಡ್ತಾ ಇದೆ. ಯಾವ ಕ್ಷಣದಲ್ಲಿ ಬೀಳುತ್ತೋ ಎನ್ನುವ ಭೀತಿ, ನ್ಯಾಯಾಲಯದ ಭೀತಿ ಅವರ ಮೇಲೆ, ಅವರ ಮನಸ್ಸಲ್ಲಿ ಮುಸ್ಕೊಂಡಿದೆ, ಅವರ ಮನಸ್ಸಲ್ಲಿ ಕವುದಿದೆ. ಹಾಗಾದ್ರೆ ಇಂಥದ್ದೊಂದು ಸ್ಥಿತಿ ಹೇಗೆ ಕ್ರಿಯೇಟ್ ಆಗಿದೆ? ನ್ಯಾಯಾಲಯದಲ್ಲಿ ಆಗ್ತಿರುವಂತಹ ನಡವಳಿಕೆಗಳು ಏನು? ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ವಿಚಾರಣೆಯ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಿರುವ ಅಭಿಪ್ರಾಯ ಏನು? ಈ ಅಭಿಪ್ರಾಯಕ್ಕೂ ದರ್ಶನ್ ಅವರ ಭವಿಷ್ಯಕ್ಕೂ ಏನು ಸಂಬಂಧ? ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ಗೆಳೆಯರೇ, D boss Darshan, chalengingstar Darshan ನಿರಾಳವಾಗಿದ್ದರು. ವಿದೇಶದಲ್ಲಿದ್ದಾರೆ, ವಿದೇಶದಲ್ಲಿ ಓಡಾಡ್ಕೊಂಡಿದ್ರು, ಬೆಂಗಳೂರಲ್ಲೂ ಓಡಾಡ್ಕೊಂಡಿದ್ರು, ಡೆವಿಲ್ ಸಿನಿಮಾ ಶೂಟಿಂಗಲ್ಲಿ ಬ್ಯುಸಿ ಇದ್ರು. ಮತ್ತು ಅವರು ಅವರ ಕಟ್ಟ ಬೆಂಬಲಿಗರು ಬೇಲ್ ಮೇಲೆ ಹೊರಗೆ ಬಂದು ಅವರವರ ಕೆಲಸಗಳಲ್ಲಿ ನಿರತರಾಗಿದ್ದರು. ಇನ್ನು ಮುಂದೆ ನಮಗೇನೂ ಅಪಾಯ ಇಲ್ಲ ಅಂತ ಅವರು ಹಾಯಾಗಿದ್ದರು. ಆದರೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಅವರ ಬೇಲನ್ನ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಿರೋದಿದೆಯಲ್ಲ, ಅದು ದರ್ಶನ್ ಗ್ಯಾಂಗಿಗೆ, ಡಿ ಬಾಸ್ ಅಲ್ಲ ಡಿ ಗ್ಯಾಂಗಿಗೆ ಕುತ್ತಿಗೆ ತನಕ ಬಂದಿದೆ. ಎರಡನೇ ಬಾರಿಗೆ, ಒಂದು ವಾರದಲ್ಲಿ ಎರಡನೇ ಬಾರಿಗೆ ಸುಪ್ರೀಂ ಕೋರ್ಟು ಇವತ್ತು ಅವರಿಗೆ ಬೈಲ್ ಸಿಕ್ಕಿದ್ರ ಬಗ್ಗೆ, ಹೈಕೋರ್ಟಲ್ಲಿ ಬೈಲ್ ಸಿಕ್ಕಿದ್ರ ಬಗ್ಗೆ ತಪರಾಕಿ, ಅಕ್ಷರಶಃ ತಪರಾಕಿ ನ್ಯಾಯಮೂರ್ತಿಗಳಾದ ಪರ್ಡಿವಾಲ ಮತ್ತು ಮಹದೇವನ್ ಅವರನ್ನ ಒಳಗೊಂಡಂತಹ ಪೀಠದಲ್ಲಿ ಒಂದು ರೀತಿಯಲ್ಲಿ ಇವತ್ತು ನಡೆದಂತಹ ಡೆವಲಪ್ಮೆಂಟ್ಸ್ ನಾವು ನೋಡೋದಾದ್ರೆ, ಅದೇನ್ ದರ್ಶನ್ ಈಗ ಆಲ್ರೆಡಿ ಹೈಕೋರ್ಟಲ್ಲಿ ಪಡ್ಕೊಂಡಿರುವ ಬೇಲ್ ಕತೆ ಏನಾಗುತ್ತೋ, ಅವ್ರ ಭವಿಷ್ಯ ಏನಾಗುತ್ತೋ, ಅವ್ರ ಡೆವಿಲ್ ಸಿನಿಮಾ ಕತೆ ಏನಾಗುತ್ತೋ, ಅವರು ಮತ್ತೆ ಇನ್ಯಾವುದೋ ಫ್ಯೂಚರಲ್ಲಿ ಸಿನಿಮಾಗಳು ಒಪ್ಕೊಂಡಿದ್ದೆ ಆ ಸಿನಿಮಾಗಳ ಕತೆ ಏನಾಗುತ್ತೋ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗಿದೆ. ಅವರ ಭವಿಷ್ಯದ ಮೇಲೆ ನ್ಯಾಯಾಲಯದ ಕಾರ್ಮೋಡ ಕವಿದಿದೆ.
ನ್ಯಾಯಮೂರ್ತಿಗಳು ಇವತ್ತು ಜಡ್ಜ್ಮೆಂಟ್ ಅನ್ನ ರಿಸರ್ವ್ ಮಾಡಿದ್ದಾರೆ. ಹಾಗಾದ್ರೆ ಇವತ್ತು ಕೋರ್ಟಲ್ಲಿ ಏನಾಯಿತು? This is most important. ಇದನ್ನ ಯಾಕಾಗಿ ಇದನ್ನ ಹೇಳ್ತಿದ್ವಿ? ಹಾಗಾದ್ರೆ ಕೋರ್ಟಲ್ಲಿ ಏನಾಯಿತು? ಇದು ಮೋಸ್ಟ್ ಇಂಪಾರ್ಟೆಂಟ್. ಕೋರ್ಟಲ್ಲಿ ಈ ವಿಚಾರ ಚರ್ಚೆಗೆ ಬಂದಾಗ ನ್ಯಾಯಮೂರ್ತಿಗಳಾದ ಪರ್ಡಿವಾಲ್ ಹಾಗೇನೆ ಮಹಾದೇವನ್ ಅವರು ಇವತ್ತು ಎರಡು ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬೇಕು ಅಂತ ಬಯಸಿದ್ರು. ಒಂದು, ಮುಖ್ಯವಾಗಿ ಐ ವಿಟ್ನೆಸಸ್ ಬಗ್ಗೆ ನೀವು ಮಾತಾಡ್ತೀರಿ, ಪ್ರತ್ಯಕ್ಷದರ್ಶಿಗಳು. ರೇಣುಕಾಸ್ವಾಮಿ ಹತ್ಯೆ ಆದಾಗ ಪ್ರತ್ಯಕ್ಷದರ್ಶಿಗಳ ವಿಚಾರದಲ್ಲಿ ನೀವು ಮಾತಾಡ್ತೀರಿ. ಆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಸಾಬೀತುಪಡಿಸುವ ಸಾಕ್ಷಿಗಳು ನಿಮ್ಮ ಹತ್ರ ಇದಾವ, ಎವಿಡೆನ್ಸ್ಗಳು ನಿಮ್ಮ ಹತ್ರ ಇದಾವ? ನಂಬರ್ 1. ನಂಬರ್ 2, ಜಾಮೀನು ವಿಚಾರ ಬಂದಾಗ ಹೈಕೋರ್ಟು ಹೇಗೆ ತನ್ನ ಡಿಸ್ಕ್ರಿಷನ್ ಅನ್ನ ಬಳಸಿ ಈ ಜಾಮೀನನ್ನ ಕೊಡೋದಕ್ಕೆ, ದರ್ಶನ್ ಗ್ಯಾಂಗಿಗೆ ಜಾಮೀನನ್ನ ಹೈಕೋರ್ಟು ತನ್ನ ವಿವೇಚನಾ ಅಧಿಕಾರವನ್ನ ಬಳಸಿ, ಅಂದ್ರೆ ವಿವೇಚನಾ ಅಧಿಕಾರವನ್ನ ಹೈಕೋರ್ಟು ಹೀಗೂ ಬಳಸಬಹುದೇ, ಇಂತಹ ಕ್ರಿಮಿನಲ್ ಆರೋಪಿಗಳಿಗೂ ವಿರುದ್ಧ ಅವರನ್ನ ಬಿಡುಗಡೆಗೂ ಬಳಸಬಹುದೇ ಅನ್ನೋದ್ರ ಬಗ್ಗೆ ನಡೀಲಿ ಅನ್ನುವ ಒಂದು ಇನ್ಕ್ಲಿನೇಷನ್ ಅನ್ನ ಅವರು ಡ್ರಾಪ್ ಮಾಡಿದರು. ಅದರ ಆಧಾರದ ಮೇಲೆ ಚರ್ಚೆ ನಡೀತು. ಒಂದು, ಸಿದ್ಧಾರ್ಥ ಲೂಥ್ರಾ ಸರ್ಕಾರದ ಪರವಾದಂತಹ ಹಿರಿಯ ವಕೀಲರು ಒಂದು FIR ಅನ್ನ ಆಧರಿಸಿ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನು ಆಧರಿಸಿ, CCTVಯಲ್ಲಿ ದಾಖಲಾಗಿರುವ ವಿಜುವಲ್ಸ್ ಅನ್ನು ಆಧರಿಸಿ, CDR records ಅನ್ನ ಪ್ರೆಸೆಂಟ್ ಮಾಡಿ, ಸಿರಾಲಜಿಸ್ಟ್ ಅವರ ರಿಪೋರ್ಟ್ ಅನ್ನ ಬೇಸ್ ಮಾಡಿಕೊಂಡು ಆರ್ಗ್ಯುಮೆಂಟ್ ಅನ್ನ ಅವರು ಮತ್ತೆ ನ್ಯಾಯಮೂರ್ತಿಗಳ ಗಮನಕ್ಕೆ ಇಡೀ ಪ್ರಕರಣದ ವಿವರಗಳನ್ನ ಅವರ ಗಮನಕ್ಕೆ ತಂದರು. ಮತ್ತು ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಅಷ್ಟೇ ಅಲ್ಲ, ಅದಕ್ಕೆ ಸಾಕ್ಷ್ಯಾಧಾರಗಳು ಕೂಡ ಇವೆ. ಸಾಕ್ಷ್ಯಾಧಾರಗಳು ಅಂತಂದ್ರೆ ಒಂದು ವೆಪನ್ಸ್ಗಳು ಸಿಕ್ಕಿರುವಂಥದ್ದು, ಮತ್ತು ಆ ಜಾಗದಲ್ಲಿ ಆ ರೇಣುಕಾಸ್ವಾಮಿಗೆ ಕಟ್ಟಿರುವ ಹಗ್ಗ, ಒಡೆದಿರೋ ದೊಣ್ಣೆ ಅವೆಲ್ಲ ಸಿಕ್ಕಿರುವಂಥದ್ದು, ಅದರ ಮೇಲೆ ರೇಣುಕಾಸ್ವಾಮಿದ ರಕ್ತದ ಕಲೆಗಳಿರುವಂಥದ್ದು, ಆರೋಪಿಗಳಿಂದ ಸೀಸ್ ಮಾಡಿದಂತಹ ಬಟ್ಟೆಗಳ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಕಣಗಳು ಇರುವಂಥದ್ದು, ರಕ್ತ ಚೆಲ್ಲಿರುವಂಥದ್ದು, ಇವೆಲ್ಲವೂ ಕೂಡ ದಾಖಲೆಯ ರೀತಿಯಲ್ಲಿವೆ, ನಮಗೆ ಪೂರಕ ಸಾಕ್ಷ್ಯಾಧಾರಗಳಿವೆ ಅನ್ನೋದನ್ನು ಕೂಡ ಅವರು ನ್ಯಾಯಾಲಯಕ್ಕೆ ಪ್ರೆಸೆಂಟನ್ನು ಮಾಡ್ತಾರೆ. ಹೀಗಾಗಿ ಅವರು ಬರೀ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಅಷ್ಟೇ ಅಲ್ಲ, ಸಾಕ್ಷ್ಯಾಧಾರಗಳು, ಎವಿಡೆನ್ಸ್ ಕೂಡ ಇವೆ ಅನ್ನೋದನ್ನು ಅವರು ಪ್ರೆಸೆಂಟ್ ಮಾಡ್ತಾರೆ. ಯಾರು? ಸಿದ್ಧಾರ್ಥ ಲೂಥ್ರಾ. ಸಿದ್ಧಾರ್ಥ ದವೆ ಅವರು ದರ್ಶನ್ ಪರ ವಕೀಲರು, ಅವರು ಕೂಡ ಆರ್ಗ್ಯುಮೆಂಟ್ ಅನ್ನ ಮಾಡ್ತಾರೆ. ಒಂದು, ಹೈಕೋರ್ಟ್ ಅಲ್ಲಿ ಟ್ರಯಲ್ ನಡೆದಂತಹ ಸಂದರ್ಭದಲ್ಲಿ ಸಾಕ್ಷಿಗಳ ಹೇಳಿಕೆನಲ್ಲಿ ವೈರುಧ್ಯ ಇದೆ, ಸಾಕ್ಷಿಗಳ ಹೇಳಿಕೆನಲ್ಲಿ ವಿರೋಧಾಭಾಸ ಇದೆ, ಅದನ್ನ ಆ ನ್ಯಾಯಮೂರ್ತಿಗಳು ಗಮನಿಸಿದ್ದಾರೆ. ಒಬ್ಬ ಒಂಥರ ಹೇಳಿದ್ರೆ ಇನ್ನೊಬ್ಬ ಇನ್ನೊಂಥರ ಹೇಳಿದ್ದಾನೆ. ಘಟನೆ ನಡೆದ 12 ದಿನಗಳ ಬಳಿಕ ಐ ವಿಟ್ನೆಸ್ ಸ್ಟೇಟ್ಮೆಂಟ್ ಅನ್ನು ರೆಕಾರ್ಡ್ ಮಾಡಿದ್ದಾರೆ.
ಸಾಮಾನ್ಯವಾಗಿ ಐ ವಿಟ್ನೆಸಸ್ ತಕ್ಷಣ ರೆಕಾರ್ಡ್ ಮಾಡ್ತಾರೆ, ಆದರೆ ಘಟನೆ ನಡೆದು 12 ದಿನಗಳ ಬಳಿಕ ಐ ವಿಟ್ನೆಸ್ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿದ್ದಾರೆ. ಸಂಭವನೀಯ ಮೂಲವೇ ಅನುಮಾನ, ಅಂದ್ರೆ ಘಟನೆಯಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡಿದ್ರು ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡೋಕ್ಕಾಗ್ತಾ ಇಲ್ಲ. This is most important. Siddhartha Dave present ಮಾಡಿದ್ರಲ್ಲಿ ಈ ಒಂದು ಭೀಕರ ಹತ್ಯಾಕಾಂಡದಲ್ಲಿ ಈ ದರ್ಶನ್ ಅಥವಾ ಮತ್ತಿತರರು ಇದ್ರು ಅನ್ನೋದನ್ನ ಮೂಲ ಅದನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಚಾರ್ಜ್ ಶೀಟ್ ಕೂಡ ಆಗಿದೆ. ಆ ಚಾರ್ಜ್ ಶೀಟ್ ಇವೆಲ್ಲವನ್ನು ನೋಡಿಕೊಂಡು ಬೇಲನ್ನ ಅಲ್ಲಿಯ ನ್ಯಾಯಮೂರ್ತಿಗಳು ಕೊಟ್ಟಿದ್ದಾರೆ, ಈ ಮಾನದಂಡವನ್ನು ಅನುಸರಿಸಿ ಅಂತ ಅವರು ಪ್ರೆಸೆಂಟನ್ನ ಸಿದ್ಧಾರ್ಥ ದವೆ ಅವರು ದರ್ಶನ್ ಪರ ಮಾಡಿದರು, ವಾದವನ್ನ ಮಾಡಿದರು. ಈ ವಾದ ಮತ್ತು ಪ್ರತಿವಾದದ ಹಂತದಲ್ಲಿ ನ್ಯಾಯಮೂರ್ತಿಗಳಾದ Pardiwala perverse exercise of judicial power ಅಂತ ಬಳಸಿದ್ರು. ಹೈಕೋರ್ಟಲ್ಲಿ ದರ್ಶನ್ ಡಿ ಗ್ಯಾಂಗಿಗೆ, ಚಾಲೆಂಜಿಂಗ್ ಸ್ಟಾರ್ ಮತ್ತು ಅವರ ಗ್ಯಾಂಗಿಗೆ ಬೇಲ್ ಕೊಟ್ಟ ಪ್ರಕರಣವನ್ನ perverse exercise of judicial power ಅಂದ್ರೆ ನ್ಯಾಯಾಲಯದ ಅಧಿಕಾರದ ವಿಕೃತವಾದ ಬಳಕೆ, ಪರ್ವರ್ಸ್ ಅಂದ್ರೆ ವಿಕೃತ ಅಂತ, ವಿಕೃತವಾದ ಬಳಕೆ ಅಂದ್ರೆ ಇದು ಒಂದು ರೀತಿಯಲ್ಲಿ ಗಾಬರಿ ಬಿದ್ದು ಜಡ್ಜ್ ಅವರ ಇಂಟರ್ಪ್ರಿಟೇಷನ್ನು ಗಾಬರಿ ಬಿದ್ದು ಹೋಗುವಂತಹ ಶಬ್ದವನ್ನ ನ್ಯಾಯಾಲಯದಲ್ಲಿ ಇವರಿಗೆ ಬೇಲ್ ಕೊಟ್ಟಂತಹ ನ್ಯಾಯಾಲಯದ ಬಗ್ಗೆ ಸುಪ್ರೀಂ ಕೋರ್ಟ್ ಇವತ್ತು ಹೇಳಿರುವಂತಹ ಶಬ್ದ ಇದು. ಇದು ಅಂತಿಂಥ ಶಬ್ದ ಅಲ್ಲ. ಇಲ್ಲಿ ಅವ್ರು ಹೇಳ್ತಾರೆ, ಒಟ್ಟು ಈ ದೂರುದಾರ ಇರ್ಬೋದು, ಮತ್ತೊಂದಿರ್ಬೋದು, ಇಡೀ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆಯಾ? ಇದನ್ನ ನ್ಯಾಯಮೂರ್ತಿಗಳು ಈ ಒಂದು ವಾದ ಪ್ರತಿವಾದದ ಸಂದರ್ಭದಲ್ಲಿ ಕೇಳ್ತಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆಯಾ, ಟ್ರಯಲ್ ಆಗ್ತಾ ಇದೆಯಾ, ಆರೋಪಿಗಳು ಇದರಲ್ಲಿ ಶಾಮೀಲಾಗಿರೋದಕ್ಕೆ ಪೂರಕವಾದ ಎವಿಡೆನ್ಸ್ ಇದೆಯಾ, ಐ ವಿಟ್ನೆಸ್ಗಳು ಎಷ್ಟು ಜನ ಇದ್ದಾರೆ, ಈ ಐ ವಿಟ್ನೆಸ್ಗಳಿಗೆ ಪೂರಕವಾದಂತಹ ಸಾಕ್ಷ್ಯ ಇದೆಯಾ, ಈ ಸಾಕ್ಷ್ಯಗಳನ್ನೆಲ್ಲ ಹೈಕೋರ್ಟಲ್ಲಿ ಪ್ರೆಸೆಂಟ್ ಮಾಡಿದಾರಾ, ಇದು ಅವ್ರು ಕೇಳ್ತಾರೆ. ಹೈಕೋರ್ಟಲ್ಲಿ ಅಲ್ಲಿ ಯಾವ ತರ ಪ್ರೆಸೆಂಟ್ ಮಾಡಿದ್ದಾರೆ, ಜೊತೆಗೆ ಕೆಳ ಹಂತದ ನ್ಯಾಯಾಲಯದಲ್ಲಿ ನೀವು ಬೇಲ್ ಕೊಟ್ಟಿದ್ರೆ ನಾನು ಒಪ್ತಿದ್ದೆ. ಇಲ್ಲಿ ನೋಡಿ, ಕೆಳ ಹಂತದ ನ್ಯಾಯಾಲಯ ಏನೋ ಬೇಲ್ ಕೊಟ್ಟಿದ್ರೆ ನಾನು ಒಪ್ತಿದ್ದೆ, ಆದರೆ ಹೈಕೋರ್ಟಲ್ಲಿ ಈ ಪ್ರಕರಣದಲ್ಲಿ ಇವರಿಗೆ ಬೇಲ್ ಕೊಟ್ಟಾಗ ಇದಕ್ಕೇನಂತೀರಾ? ಹೈಕೋರ್ಟಲ್ಲಿ ಇವರಿಗೆ ಈ ಘಟನೆಗಳನ್ನ, ಈ ಈ ಈ ಅಂಶಗಳನ್ನ ನೋಡಿದ್ರೆ ಹೈಕೋರ್ಟಲ್ಲಿ ಇವರಿಗೆ ಬೇಲ್ ಕೊಟ್ಟಿದ್ದೀವಲ್ಲ, ಇದಕ್ಕೆ ಇದು ಎರಡನೇ ಸರಿ ಹೇಳ್ತಿರೋದು, ಇದಕ್ಕೇನಂತೀರ? ಆವಾಗಲೇ ಅವ್ರು ಹೇಳೋದು perverse exercise of judicial power ಅಂತ. ಅಂದ್ರೆ ಅದು ಇದೆಲ್ಲೋ ಒಂದ್ ಕಡೆ ಇದೆಲ್ಲೋ ದರ್ಶನ್ಗೆ ಏನಾಗಬಹುದೋ ಜಡ್ಜ್ಮೆಂಟು ಅನ್ನುವಂತಹ ಒಂದು ಒಂದು ತೀಕ್ಷ್ಣವಾದ ರಿಯಾಕ್ಷನ್, ನ್ಯಾಯಮೂರ್ತಿಗಳ ಹರಿತವಾದ ರಿಯಾಕ್ಷನ್. ಕೆಲವು ಸರಿ ವಿಚಾರಣೆಯ ಸಂದರ್ಭದಲ್ಲಿ ಓರಲ್ ಆಗಿ ಮೌಖಿಕವಾಗಿ ನ್ಯಾಯಮೂರ್ತಿಗಳು ಮಾಡುವ ಟೀಕೆಗಳ ಬೇಸಿಸ್ ಮೇಲೇ ಜಡ್ಜ್ಮೆಂಟ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅದರರ್ಥ ಬೇಲು ರದ್ದಾಗ್ಬಿಡುತ್ತೆ ಅನ್ನೋ ಕನ್ಕ್ಲೂಷನ್ ನಾವು ಜಂಪ್ ಆಗೋ ಅಗತ್ಯ ಇಲ್ಲ. ಯಾಕೆಂದ್ರೆ ರೈಟಿಂಗಲ್ಲಿ ಅಂತಿಮವಾಗಿ ಕೊಡಬೇಕಾದ್ರೆ ಅವರು ಎವಿಡೆನ್ಸ್ಗಳ ಬೇಸಿಸ್ ಮೇಲೇ ಕೊಡ್ತಾರೆ. ಆ ಕ್ಷಣಕ್ಕೆ ನ್ಯಾಯಮೂರ್ತಿಗಳು ಒಂದು ಅಬ್ಸರ್ವೇಷನ್ ಅನ್ನ ಇದನ್ನ ಡ್ರಾಪ್ ಮಾಡಿದ್ದಾರೆ. ಬಟ್ ಇಲ್ಲಿ ಪರ್ವರ್ಸ್ ಎಕ್ಸಸೈಸ್ ಅಂದ್ರೆ ಬೇಲು ಕೊಟ್ಟಿರುವಂಥದ್ದು ಪರ್ವರ್ಸ್ ಎಕ್ಸಸೈಸ್ ಅಂತ ಅಷ್ಟು ಖಾರವಾದ ಶಬ್ದವನ್ನ ಸುಪ್ರೀಂ ಕೋರ್ಟ್ ಬಳಸಿರೋದ್ರಿಂದ ಅಲ್ಲಿ ಏನೋ ಇದು ಹೆಚ್ಚು ಕಮ್ಮಿ ಆಗುತ್ತೆ ಅನ್ನುವ ಸಿಗ್ನಲ್ಲೇ ಹೊರತು ಬೇರೆ ಇನ್ನೇನು ಅಲ್ಲ. ಇದು ಕೋರ್ಟ್ ಅದನ್ನ ಹೇಳಿದ್ದಾರೆ. ಆಮೇಲೆ ಮೆಡಿಕಲ್ ಗ್ರೌಂಡ್ ಮೇಲೆ ನಿಮಗೆ ಬೇಲ್ ಸಿಕ್ಕಿದೆ, ನೀವು ಶೂಟಿಂಗಿಗೆ ಹೋಗ್ತಿರಲ್ಲ, ಇದನ್ನು ನ್ಯಾಯಾಲಯ ನೋಡಿಲ್ವಾ ಅಂತ ಕೇಳ್ತಾರೆ. ನಿಮಗೆ ಬೇಲ್ ಸಿಕ್ಕಿರೋದು ವೈದ್ಯಕೀಯ ಬೆನ್ನೋವ ಗಿನ್ನೋವ ಆಪರೇಷನ್ನೇ ಆಗಲಿಲ್ಲ ಅವರಿಗೆ, ನಿಮಗೆ ಬೇಲ್ ಸಿಕ್ಕಿದೆ, ನೀವು ಶೂಟಿಂಗಿಗೆ ಹೋಗ್ತೀರಾ. ಆಮೇಲೆ ಇಬ್ಬರು ಐ ವಿಟ್ನೆಸಸ್ ಬಗ್ಗೆ ಹೈಕೋರ್ಟು ಏನು ಹೇಳಿದೆ? ಆಮೇಲೆ ಇಷ್ಟೊಂದು ಟೆಕ್ನಿಕಲ್ಲು ಮತ್ತು ಇಷ್ಟೊಂದು ಸೈಂಟಿಫಿಕ್ ಎವಿಡೆನ್ಸ್ ಇದ್ರೂ ಕೂಡ ಬೇಲ್ ಹೇಗೆ ಸಿಕ್ತು ಅಂದ್ರೆ ಜಾಸ್ತಿ ಅವರ ಅಬ್ಸರ್ವೇಷನ್ನು karnataka ಹೈಕೋರ್ಟ್ ಏನು ಬೇಲ್ ಕೊಡ್ತು ಅದ್ರ ಮೇಲೆ ಸ್ಟ್ರಿಕ್ಚರ್ ಪಾಸ್ ಮಾಡುವಂತಹ ಒಂದು ರೀತಿಯಲ್ಲಿ ಅಬ್ಸರ್ವೇಷನ್ನು ರಿಯಾಕ್ಷನ್ಸ್ಗಳು ಕಂಡು ಬಂತು. ಆಮೇಲೆ ದರ್ಶನ್ ಮತ್ತು ಗ್ಯಾಂಗಿಗೆ ಬೇಲ್ ಕೊಡೋದಕ್ಕೆ ಮಾನದಂಡವನ್ನ ಜಡ್ಜು ಅನುಸರಿಸಿದಾರಲ್ಲ, ಹೈಕೋರ್ಟ್ ಅನುಸರಿಸ್ತಲ್ಲ, ಅದೇ ಮಾನದಂಡನ ಬೇರೆ ಎಲ್ಲ ಬೇಲ್ಗಳಿಗೆ ಅನುಸರಿಸ್ಬಿಟ್ರೆ ಕತೆ ಏನು ಅಂದ್ರೆ ಎಲ್ಲರೂ ಖುಲಾಸೆ, ಅದು ಎಲ್ಲರೂ ಬೇಲ್ ಸಿಕ್ಬಿಡುತ್ತೆ ಅನ್ನೋ ಅರ್ಥದಲ್ಲಿ. ಅಂದ್ರೆ ಬೇಲು ಕೊಟ್ಟಿರೋದು ಎಷ್ಟು ದೋಷಪೂರಿತ ಅನ್ನೋದನ್ನ ನ್ಯಾಯಮೂರ್ತಿಗಳು ಪದೇ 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 ಮತ್ತು ನ್ಯಾಯಾಲಯ ಎಲ್ಲಿ ತಪ್ಪು ಮಾಡಿದೆ ಅನ್ನೋದನ್ನ, ಹೈಕೋರ್ಟ್ ಎಲ್ಲಿ ತಪ್ಪು ಮಾಡಿದೆ ಅನ್ನೋದನ್ನ ಪದೇ ಪದೇ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡ್ತದೆ. ಇದು ಒಂದು ರೀತಿಯಲ್ಲಿ ಒಟ್ಟು ಈ ಅಬ್ಸರ್ವೇಷನ್ಸ್ ನೋಡಿದ್ರೆ ಈ ಅಬ್ಸರ್ವೇಷನ್ಸ್ಗಳ ನಾವು ಹೇಳೋದಕ್ಕೆ ಬರೋದಿಲ್ಲ. ಇದರ ಆಧಾರದ ಮೇಲೆ, ನ್ಯಾಯಾಲಯದ ಪ್ರೊಸೀಡಿಂಗ್ಸ್ ಆಧಾರದ ಮೇಲೆ ನಾವು ಒಂದು ತೀರ್ಮಾನವನ್ನು ನಾವು ಕೊಡೋದು ತಪ್ಪಾಗುತ್ತೆ, ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಆದರೆ ನಾವು ಇಂಡೈರೆಕ್ಟ್ ಆಗಿ ನ್ಯಾಯಾಲಯಕ್ಕೆ ಹಿಂಗೆ ಹೇಳಿದ್ರಿಂದ ಅವರ ಭವಿಷ್ಯ ಏನಾಗಬಹುದು ಅನ್ನುವ ಆತಂಕ ಅನ್ನುವ ಅಷ್ಟಕ್ಕೆ ಮಾತ್ರ ನಮ್ಮ ಅಭಿಪ್ರಾಯವನ್ನು ನಾವು ಸೀಮಿತ ಮಾಡಬಹುದು. ಇದು ವ್ಯಾಲಿಡ್ ರೀಸನ್ಸನ್ನ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಜಡ್ಜ್ಮೆಂಟ್ ರಿಸರ್ವ್ ಆಗಿದೆ. ಆ ಜಡ್ಜ್ಮೆಂಟ್ ಬರೋ ಹೊತ್ತಿಗೆ ಬಂದ ಮೇಲೆ ದರ್ಶನ್ ಭವಿಷ್ಯ ಏನಾಗುತ್ತೋ ಹೇಳಕ್ಕಾಗಲ್ಲ. ದರ್ಶನ್ ಜೊತೆಗೆ ಅವರ ಗ್ಯಾಂಗ್, ಡಿಬಾಸ್ ಅಲ್ಲ ಡಿ ಗ್ಯಾಂಗಿನ ಭವಿಷ್ಯ ಏನಾಗುತ್ತೋ ಅದು ಕೂಡ ಗೊತ್ತಿಲ್ಲ. ಒಟ್ಟು ಅದು ಗಂಭೀರವಾಗಿದೆ, ಅದು ಯಾವ ತಿರುವನ್ನು ಪಡ್ಕೊಳ್ಳುತ್ತೆ ಹೇಳಕ್ಕಾಗಲ್ಲ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.